ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ರಕ್ಷಾ ರಾಮಯ್ಯ ಅವರ ಗೆಲ್ಲುತ್ತಾರೆ, ಶಾಸಕ ಪ್ರದೀಪ ಈಶ್ವರ್ ಹೇಳಿಕೆ. ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದ ಚುನಾವಣಾ ಅಂಗವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಡಿಕೆ ಕಲ್ಯಾಣ ಮಂಟಪದಲ್ಲಿ ನಡೆದ ಚುನಾವಣಾ ಪ್ರಚಾರ ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ರಕ್ಷಾ ರಾಮಯ್ಯ ಅವರನ್ನ ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲಿಸುತ್ತೇನೆ ಎಂದರು. ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಪ್ರದೀಪ್ ಈಶ್ವರ್ ಅವರು ಬಿಜೆಪಿ ಅಭ್ಯರ್ಥಿಯಾದ ಸುಧಾಕರ್ ವಿರುದ್ಧ ವಾಗ್ದಾಳಿ ನಡೆಸಿ ಕಾಂಗ್ರೆಸ್ ಪಕ್ಷವು ಐದು ಗ್ಯಾರಂಟಿಗಳನ್ನ ನೀಡಿದ್ದು ಚಿಕ್ಕಬಳ್ಳಾಪುರ ಲೋಕಸಭಾ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲಿದ್ದಾರೆ ಎಂದರು. ಈ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭೆ ಅಭ್ಯರ್ಥಿ ರಕ್ಷಾ ರಾಮಯ್ಯ, ಯಲಹಂಕ ಕಾಂಗ್ರೆಸ್ ಮುಖಂಡ ಕೇಶವರಾಜಣ್ಣ, ಕೆಪಿಸಿಸಿ ನೂತನ ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ, ಮಾಜಿ ಶಾಸಕರಾದ ಪ್ರಸನ್ನ ಕುಮಾರ್, ತಾಲೂಕು ಮುಖಂಡರಾದ ಜಯರಾಮ್, ಕೆಪಿಸಿಸಿ ಸದಸ್ಯರಾದ ಶಶಿಕುಮಾರ್, ಎಸ್ಸಿ ಅಧ್ಯಕ್ಷ ತಿಮ್ಮರಾಜ್, ಅಮರ್ನಾಥ್, ಪದ್ಮಾವತಿ, ಕನಕಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಿ ಸಂಧ್ಯಾ, ಯಲಹಂಕ ಗ್ರಾಮಾಂತರ ಮಂಡಳ ಬ್ಲಾಕ್ ಅಧ್ಯಕ್ಷರು ಶಾರದಾ ವೆಂಕಟೇಶ್, ಮಹಿಳಾ ಘಟಕದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಮೀನಾ ಮತ್ತು ಕಾಂಗ್ರೆಸ್ ಮುಖಂಡರಾದ ನಾಗೇನಹಳ್ಳಿ ತಿಮ್ಮರಾಜ್ ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ಮಾತೆಗೆ ಈ ಒಂದು ಹೈದು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಈ ಒಂದು ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಯುವಕರಿಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರಿಗೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಈ ಎಲೆಕ್ಷನ್ ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಬಹಳ ಮಹತ್ವವಾದ ಒಂದು ಚುನಾವಣೆ. ಬಿಜೆಪಿ ಪಕ್ಷ ಸಂವಿಧಾನ ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ಈ ಒಂದು ಚುನಾವಣೆಯನ್ನು ಫೇಸ್ ಮಾಡಕ್ ಬರ್ತಾ ಇದ್ದಾರೆ. ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ಎಲೆಕ್ಷನ್ ಕಮಿಷನ್ ನ ಫುಲ್ ಕಂಟ್ರೋಲ್ ಎತ್ಕೊಂಡಿದ್ದಾರೆ. ಎಲೆಕ್ಷನ್ ಕಮಿಷನರ್ ಆಫೀಸರ್ಗಳನ್ನ ಯಾವುದೇ ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂ ಇಲ್ದಿರ ಈ ಎಲೆಕ್ಷನ್ ಆಫೀಸರ್ಸ್ ಅಪಾಯಿಂಟ್ ಮಾಡಿದ್ದಾರೆ. ಪ್ರತಿ ಒಂದು ಪ್ರತಿಯೊಂದು ಮಿನಿಟದಲ್ಲೂ ನಮ್ಮ ನಮ್ಮ ಬಿಜೆಪಿ ಸಂವಿಧಾನವನ್ನು ಮುಗಿಸುವಂತ ಕೆಲಸಗಳು ಮಾಡ್ತಾ ಇದೆ. ನಮ್ಮ ಈ ಒಂದು ಯಲಹಂಕ ಯಲಹಂಕ ಕ್ಷೇತ್ರದ ಪ್ರತಿಯೊಬ್ಬರು ಇಲ್ಲಿ ನಮ್ಮ ವೇದಿಕೆ ಮೇಲಿರುವ ಹಿರಿಯ ನಾಯಕರುಗಳು, ಜಸ್ಟ್ ಇವಾಗ ನಮ್ಮ ನಮ್ಮ ಯಲಹಂಕ ಕ್ಷೇತ್ರದ ದೊಡ್ಡ ನಾಯಕರಾದ ಶ್ರೀ ಕೇಶವ ರಾಜಣ್ಣನವರು ಮತ್ತೆ ಗೋಪಾಲಕೃಷ್ಣನ್ ಅವರು ಮತ್ತೆ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ನಮ್ಮ.
ನಾವು ಮಾತಾಡೋದೆಲ್ಲ ನಮ್ಮ ಪ್ರದೀಪ್ ಈಶ್ವರ್ ಅವರು ಮಾತಾಡ್ಬಿಟ್ಟಿದ್ದಾರೆ. ಏನು ಮಾತಾಡೋದು ಬಿಡ್ತೇ ಇಲ್ಲ. ಇನ್ಮೇಲೆ ಅದೇ ಹೇಳ್ತಾರೆ, ಇನ್ನ ಇಲೆಕ್ಷನ್ ಆಗೋಷ್ಟೊತ್ತಿಗೆ ಅಪ್ಪ ಮೂರು ಪಾಪ ಅಡ್ಮಿಟ್ ಮಾಡಿಸ್ಬಿಡ್ತಾರ. ರಕ್ಷಾರಾಮಯ್ಯ ಅವರ ಕುಟುಂಬದ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ರಾಜಕೀಯಕ್ಕೆ ಬಂದು ದುಡ್ಡು ಮಾಡ್ತಾರೆ. ರಾಜಕೀಯಕ್ಕೆ ಬಂದು ನಿನ್ನೆ ಪಾಪ ಸೀತಾರಾಮಣ್ಣ ಅವ್ರ ಮಾತು ಹೇಳಿದ್ರು. ಪ್ರೆಸ್ ಒಂದು ಪ್ರಶ್ನೆ ಕೇಳಿದ್ರು ಚಿಕ್ಕಬಳ್ಳಾಪುರಲ್ಲಿ, ನೀವು ನಿಮ್ಮ ದುಡ್ಡನ್ನ ಕಾಪಾಡ್ಕೊಳಕ್ ಮಾಡಿ ಬಂದಿದ್ದೀರಾ ಅಂತ. ಈಗ ರಾಜಕೀಯಕ್ಕೆ ಬಂದ್ಮೇಲೆ ಅವ್ರು ಹೇಳ್ದಂಗೆ E D, I D, income tax ಎಲ್ಲ ತೊಂದರೆ ಅನುಭವಿಸಕ್ಕೆ ಇವ್ರು ಸಿದ್ಧವಾಗಿರ್ಬೇಕು. ಬಟ್ ಇವ್ರು
ಲೋಕಸಭೆಯಲ್ಲಿ ಮೊದಲ ಗೆಲುವೇ ಚಿಕ್ಕಬಳ್ಳಾಪುರ ಲೋಕಸಭೆ. ಮೂರು ಲಕ್ಷ ಮೆಜಾರಿಟಿಯಲ್ಲಿ ನಾವು ಗೆಲ್ತೀವಿ. ಯಾರೋ ಕೇಳಿದ್ರು ಹೆಂಗ್ ಹೇಳ್ತೀಯ ಅಂತ. ಹದಿನೇಳು ಸರ್ವೆ ರಿಪೋರ್ಟ್ ನನ್ನ ಅಗೇನೆಸ್ಟ್ ಬಂತು. ಹೆಂಗ್ ಮಾತಾಡ್ತಾ ಇದ್ರು ಅಂದ್ರೆ ಒಬ್ಬರ ಬಗ್ಗೆ, ನಾನು ಅವ್ರ ಹೆಸರೇಳಿ ಪಬ್ಲಿಸಿಟಿ ಕೊಡಕ್ ಇಷ್ಟಪಡಲ್ಲ, ನಾನೇನ್ ಮಾತಾಡಿದ್ರು ಸುದ್ದಿ ಆಗುತ್ತೆ. ಪ್ರಧಾನಿಗಳು ಬಂದ್ರು ಅವ್ರನ್ನ ಸೋಲ್ಸಕ್ಕಾಗಲ್ವಂತೆ. ಯಾರು ಟಿಕೆಟ್ ತಗೊಳಕ್ಕೆ ರೆಡಿ ಇರ್ಲಿಲ್ಲ. ಕೋಚಿಂಗ್ ಸೆಂಟರ್ ಮೇಷ್ಟ್ರು ಬಂದು ಸೋಲ್ಸ್ಬಿಟ್ಟ. ಬಹಳಷ್ಟು ಜನಕ್ಕೆ ನಾನು ಎಂ ಎಸ್ ರಾಮಯ್ಯ ಅವರ ಜೀವನ ಚರಿತ್ರೆ ಓದ್ತಿದ್ದೆ ಸರ್. ದೇವರಾಜ ಅರಸು ಅವರು ಕೊನೆ ದಿನಗಳಲ್ಲಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಆರ್ಥಿಕ ಸಂಕಷ್ಟ ಆದಾಗ ಪ್ರತಿ ತಿಂಗಳು ಮೂವತ್ ಮೂವತ್ತು ಸಾವಿರನ ಸರ್ ಜೀವನಕ್ಕೆ ಇಟ್ಕೊಳ್ಳಿ ಅಂತ ಎಂ ಎಸ್ ರಾಮಯ್ಯ ಅವರು ಅವ್ರ ಕೊನೆ ದಿನಗಳವರೆಗೂ ಅವ್ರ ಮನೆ ಕಳಿಸ್ತಾ ಇದ್ರು. ಇದು ಸೀನಿಯರ್ ಪತ್ರಕರ್ತರು ಆರಾಧ್ಯ ಅವರು ಬರೆದಿರೋ ಪುಸ್ತಕದಲ್ಲಿ ಮೆನ್ಷನ್ ಆಗಿದೆ. ಎಂ ಎಸ್ ರಾಮಯ್ಯ ಅವರು ಒಂದ್ಸಲ ಕೆಂಗಲ್ ಹನುಮಂತಯ್ಯನವ್ರಿಗೆ ವೆಯ್ಟ್ ಮಾಡ್ತಿದ್ರೆ ಆಟೋಲ್ ಬಂದು ಇಳಿತಾರೆ. ಎಂ ಎಸ್ ರಾಮಯ್ಯ ಅವ್ರು ಕೇಳ್ತಾರೆ, ಕೆಂಗಲ್ ಹನುಮಂತಯ್ಯನವರೇ ಅದೇ ನೀವು ಆಟೋಲ್ ಬರ್ತಿದ್ರ ಅಂತ. ಮಾರನೇ ದಿನನೇ ಅವ್ರಿಗೆ ಅಂಬಾಸಿಡರ್ ಕಾರ್ ಕಳಿಸ್ತಾರೆ. ಇದು ಎಂ ಎಸ್ ರಾಮಯ್ಯ ಕುಟುಂಬದ ದೊಡ್ಡತನ, ಎಂ ಎಸ್ ರಾಮಯ್ಯ ಕುಟುಂಬದ ದೊಡ್ಡಸ್ತಿಕೆ. ಇವತ್ತ ವಂಶದ ಕುಡಿ ರಾಜಕೀಯಕ್ಕೆ.